ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ನಾನಿವತ್ತು ಗೋಧಿ ದೋಸೆ ಮಾಡಿದ್ದೆ. ಅದು ವಿಶೇಷ ರೀತಿಯಲ್ಲಿ ಹೇಗೆ ಮಾಡಿದ್ದೆ ಅಂತ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಟ್ಲು ಉದ್ದಿನ ಬೇಳೆಗೆ ಒಂದು 3ರಿಂದ 4 ಸ್ಪೂನು ಅಕ್ಕಿನ ರಾತ್ರಿಯೇ ನೆನೆಸಿಟ್ಟಿದ್ದೆ. ಬೆಳಗಿನ ಜಾವ ಅದನ್ನು ತೊಳೆದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಂಡೆ. ಒಂದು ಬಟ್ಲು ಉದ್ದಿನ ಬೇಳೆಗೆ 2 ಬಟ್ಲು ಗೋಧಿ ಹಿಟ್ಟು ಹಾಕಿ ಇದಕ್ಕೆ ಕಲಿಸ್ಬೇಕು. ಇದನ್ನು ನುಣ್ಣಾಗಿ ರುಬ್ಕೋಬೇಕು ಉದ್ದಿನ ಬೇಳೆನ. ಉದ್ದಿನಬೇಳೆ ಎಷ್ಟು ನುಣ್ಣಗೆ ರುಬ್ಕೋತೀವೋ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ನೀವು ಯಾವ ಥರ ದೋಸೆ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನುಣ್ಣಗೆ ರುಬ್ಕೊಂಡಿರೋ ಉದ್ದಿನಬೇಳೆ ಅಕ್ಕಿನ ಒಂದು ಬೌಲಿಗೆ ತಕ್ಕೊಂಡೆ. ನಂತರ ಅದೇ ಮಿಕ್ಸಿ ಜಾರನ್ನ ತೊಳೆದು ಅದಕ್ಕೆ 2 ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಿ, ಮತ್ತು ಅದಕ್ಕೆ ಮತ್ತು 2 ಬಟ್ಲಷ್ಟು ನೀರು ಹಾಕಿ ಅದನ್ನು ರುಬ್ಕೊಂಡೆ. ನೋಡಿರಿ, ಡಿಫ್ರೆಂಟಾಗಿ ನಾನು ಕೈಯಿಂದ ಇಲ್ಲಿ ಗೋಧಿ ಹಿಟ್ಟನ್ನ ಕಲಿಸ್ಲಿಲ್ಲ, ಮಿಕ್ಸಿ ಜಾರೊಳಗೆ ಹಾಕಿ ಅದಕ್ಕೆ 2ರಿಂದ 3 ಬಟ್ಲಷ್ಟು ನೀರು ಹಿಡೀತು. ಆ ನೀರು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿದೆ. ಚೆನ್ನಾಗಿ ಒಂದು ಗಂಟಿಲ್ಲದೆ ಗೋಧಿ ಹಿಟ್ಟು ಚೆನ್ನಾಗಿ ರುಬ್ಕೊಂತು. ಅದನ್ನು ಈ ಉದ್ದಿನಬೇಳೆ ಮಿಕ್ಸರ್ಗೆ ಹಾಕಿದೆ. ಹಾಕಿ ಚೆನ್ನಾಗಿ ಕಲಸಿ ನಂತರ 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು 4-5 ಕರಿಬೇವಿನ ಹೆಸಳು ಇದನ್ನು ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಮಾಡಿಕೊಂಡು ಗೋಧಿ ಹಿಟ್ಟು ಮತ್ತು ಉದ್ದಿನಬೇಳೆ ರುಬ್ಬಿದ ಮಿಶ್ರಣಕ್ಕೆ ಅದನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಂಡೆ. ನಂತರ ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಿಮಗೆ ದೋಸೆ ಹಾಕೋದಕ್ಕೆ ನೀರಿನ ಪ್ರಮಾಣ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಒಂದು 10ರಿಂದ 15 ನಿಮಿಷ ಅದನ್ನು ನೆನೆಯೋದಕ್ಕೆ ಬಿಡಿ. ನಾನು 10-15 ನಿಮಿಷದೊಳಗೆ ಈರುಳ್ಳಿ ಪಲ್ಯ ಮಾಡಿಕೊಂಡೆ. ಈರುಳ್ಳಿ ಪಲ್ಯ ಮಾಡೋದು ನಿಮಗೆ ನಾನು ಹಿಂದಿನ ಚಾನಲ್ನಲ್ಲಿ ತೋರಿಸಿದ್ದೀನಿ. ಈರುಳ್ಳಿ ಪಲ್ಯ ಗೋಧಿ ದೋಸೆಗೆ ಒಳ್ಳೆ ಕಾಂಬಿನೇಷನ್ನು, ಮತ್ತು ಶೇಂಗಾ ಚಟ್ನಿ ಕೂಡ ಇದಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಇದಕ್ಕೆ ಎಣ್ಣೆ ಬೇಕಂದರೆ ಎಣ್ಣೆ, ಬೆಣ್ಣೆ ಬೇಕಂದರೆ ಬೆಣ್ಣೆ, ತುಪ್ಪ ಆಪ್ಷನಲ್ಲು. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಭಾಳ ಚೆನ್ನಾಗಿ ಟೇಸ್ಟಾಗಿ ಬಂದಿತ್ತು ಗೋಧಿ ದೋಸೆ. ಇದೇ ಥರ ನಾವು ರಾಗಿ ದೋಸೆನೂ ಮಾಡ್ಬೋದು. ಇದರಲ್ಲಿ ತರಕಾರಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೋಬೋದು ತರಕಾರಿ ಇಷ್ಟ ಆದರೆ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾತ್ರ ಹಾಕಿ ಮಾಡಿದ್ದೀನಿ. Thank you ಎಲ್ರಿಗೂ.